Hey guys, welcome back to Level Up Men. ಇವತ್ತು ನಾವು ಈ ವಿಡಿಯೋಲಿ ಪ್ಯಾಂಟ್ ಲೆಂತ್ ಮತ್ತೆ ಫಿಟ್ ಬಗ್ಗೆ ಮಾತಾಡ್ತಾ ಇದೀವಿ. ಇವೆರಡು ಸಿಂಪಲ್ ಮ್ಯಾಟ್ರು, ಆದ್ರೆ it can make or break your outfit. ನಿಮ್ pant fit ಮತ್ತೆ ಲೆಂತ್ ಸರಿ ಇಲ್ಲ ಅಂತಂದ್ರೆ ನೀವೆಷ್ಟೇ ಎಫರ್ಟ್ ಹಾಕಿದ್ರು ಕೂಡ ನಿಮ್ ಕಂಪ್ಲೀಟ್ ಔಟ್ಫಿಟ್ ರೂಯಿನ್ ಮಾಡ್ಬಿಡುತ್ತೆ. ಸೊ ಅದಕ್ಕೆ ಈ ವಿಡಿಯೋಲಿ ಇವತ್ತು let's fix it once and for all. Guys, ಇದು ಸ್ವಲ್ಪ ದೊಡ್ಡ ವಿಡಿಯೋ, ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ದಯವಿಟ್ಟು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಆದ್ರೆ ಅದಕ್ಕೂ ಮುಂಚೆ ನಾನು ಒಳ್ಳೆ ಕಾಂಟೆಂಟ್ ಕೊಡ್ತಾ ಇದ್ದೀನಿ, ನಿಮ್ ಸ್ಟೈಲ್ಗೆ ಅದು ತುಂಬಾ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Guys, basic of pant fitting simple. Number one, ನಿಮ್ ಪ್ಯಾಂಟು ನಿಮ್ ಸೊಂಟ ಅಂದ್ರೆ ವೇಸ್ಟ್ ಲೈನ್ ಯಾವ ಜಾಗದಲ್ಲಿ ಕೂತ್ಕೊಳ್ಳುತ್ತೆ ಅಲ್ಲಿ ಬೆಲ್ಟ್ ಹಾಕ್ತಾರೆ ಕಂಫರ್ಟಬಲ್ ಆಗಿ ಕೂತ್ಕೋಬೇಕು. Not too tight, not too loose, comfortable. ಒಂದ್ ಪ್ಯಾಂಟ್ ನಿಮ್ ಪರ್ಫೆಕ್ಟ್ ಆಗಿ ಕೂತ್ಕೊಂಡಿದ್ಯೋ ಇಲ್ವೋ ಅಂತ ತಿಳ್ಕೊಳಕ್ಕೆ ಒಂದ್ ಸಿಂಪಲ್ ಟ್ರಿಕ್ ಇದೆ. ಅದೇನು ಅಂತಂದ್ರೆ, ನೀವು ನಿಮ್ ಒಂದು ಬೆರಳನ್ನ ನಿಮ್ ವೇಸ್ಟ್ ಬ್ಯಾಂಡ್ ಒಳಗೆ ಈಸಿಯಾಗಿ ತೂರ್ಸಂಗಿರ್ಬೇಕು. ನಂಬರ್ ತ್ರೀ, ಅದು ಸ್ನಗ್ ಫಿಟ್ ಆಗಿರ್ಬೇಕು. ಸ್ನಗ್ ಅಂದ್ರೆ ನಾನು ನಿಮ್ಗೆ ಅವಾಗ್ಲೇ ಹೇಳಿದೀನಿ, ಲೈಟ್ ಆಗಿ ತಪ್ಕೊಂಡಂಗೆ, not too tight, not too loose. ಮುಖ್ಯವಾಗಿ ನಿಮ್ ಥೈಸ್ ಅಂದ್ರೆ ತೊಡೆ ಹತ್ರ ಅದು ಟೈಟ್ ಇರಬಾರ್ದು. ಏನಕ್ಕೆ ಅಂದ್ರೆ ನೀವು ಕೂತ್ಕೊಳ್ಳಕ್ಕೆ ಕಂಫರ್ಟೇಬಲ್ ಇರ್ಬೇಕು. ಗೈಸ್, ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಟು ನೋಟಿಸ್, ನಿಮ್ ವೇಸ್ಟ್ ಲೈನ್ ಇಂದ ನಿಮ್ ಕ್ರಾಚ್ ಭಾಗ ಅಂದ್ರೆ ಈ ಡಿಸ್ಟೆನ್ಸ್ ನ ರೈಸ್ ಅಂತ ಹೇಳ್ತಾರೆ. ಇದು ತುಂಬಾ ಲೂಸು ಆಗಿರ್ಬಾರ್ದು, ತುಂಬಾ ಟೈಟ್ ಕೂಡ ಆಗಿರ್ಬಾರ್ದು, ಪರ್ಫೆಕ್ಟ್ ಆಗಿರ್ಬೇಕು. ತುಂಬಾ ಲೂಸ್ ಆದ್ರೆ ಈ ರೀತಿ ಅಸಹ್ಯ ಆಗುತ್ತೆ, ತುಂಬಾ ಟೈಟ್ ಆದ್ರೆ ಈ ರೀತಿ ಅಸಹ್ಯ ಆಗುತ್ತೆ. ನೀವು ಪ್ಯಾಂಟ್ ಆಯ್ಕೆ ಮಾಡ್ಬೇಕಾದ್ರೆ ನಿಮ್ ಬಾಡಿ ಸೈಜ್ ನ ಕನ್ಸಿಡರೇಷನ್ ಅಲ್ಲಿ ಇಟ್ಕೊಂಡು ಆಯ್ಕೆ ಮಾಡ್ಬೇಕು. ನೀವು ನಂತರ ಲೀನ್ ಆಗಿ ಸಣ್ಣಕ್ಕಿದ್ರೆ you can go for slim fit pants. ಏನಕ್ಕೆ ಅಂತಂದ್ರೆ ಅದು ಕೆಳಗಡೆ ತನಕ ಟೇಪರ್ಡ್ ಆಗಿರುತ್ತೆ, ಮತ್ತೆ ನಿಮ್ ಬಾಡಿ ಔಟ್ಲೈನ್ಗೆ ತುಂಬಾ ಪರ್ಫೆಕ್ಟ್ ಫಿಟ್ ಆಗಿ ಕಾಣುತ್ತೆ. ಆನ್ the other hand, ನೀವು ಸ್ವಲ್ಪ ದಪ್ಪ ಅಥವಾ ಫ್ಯಾಟ್ ಇದ್ರೆ always go for regular fit pants. ಏನಕ್ಕೆ ಅಂತಂದ್ರೆ ಅದ್ ನಿಮ್ ಬಾಡಿ ಶೇಪ್ಗೆ ಬೆಸ್ಟ್ ಆಗಿರುತ್ತೆ. ಗೈಸ್, ನಾವು ಈಗ ಇನ್ನೊಂದು important factor for pant fit discuss ಮಾಡೋಣ, ನಿಮ್ ಪ್ಯಾಂಟ್ ಲೆಂತ್. ನಮ್ ಬಾಯ್ಸ್ಗೆ ಯಾವಾಗ್ಲೂ ಒಂದು ಕನ್ಫ್ಯೂಷನ್ ಉಂಟು, ಪ್ಯಾಂಟ್ ಲೆಂತ್ ಅಂದ್ರೆ ಉದ್ದ ಎಷ್ಟಿರ್ಬೇಕು ಅಂತ. ಗೈಸ್, ಬೇಸಿಕ್ ಆಗಿ ನಾಲ್ಕು ಟೈಪ್ ಆಫ್ ಪ್ಯಾಂಟ್ ಲೆಂತ್ ಬರುತ್ತೆ: no break, quarter break, half break ಮತ್ತೆ ಫುಲ್ ಬ್ರೇಕ್ ಅಂತ. ಈಗ ಬ್ರೇಕ್ ಬಗ್ಗೆ ಏನೋ ತಿಳ್ಕೊಂಡ್ವಿ, ಆದ್ರೆ ಯಾರಿಗೆ ಯಾವ ಬ್ರೇಕ್ ಸೆಟ್ ಆಗುತ್ತೆ ಬನ್ನಿ ನೋಡೋಣ. ಗೈಸ್, ನೀವೇನಾದ್ರೂ ಸ್ಲಿಮ್ ಆಗಿದ್ದು ನಿಮ್ ಹೈಟ್ ಫೈವ್ ಸೆವೆನ್ ಒಳಗಿದ್ರೆ ನಿಮ್ಗೆ ನೋ ಬ್ರೇಕ್ ಪರ್ಫೆಕ್ಟ್ ಫಿಟ್ ಆಗುತ್ತೆ. ಏನಕ್ಕೆ ಅಂತಂದ್ರೆ ಅಪ್ಪಿ ತಪ್ಪಿ ನೀವೇನಾದ್ರೂ ಫುಲ್ ಬ್ರೇಕ್ ಪ್ಯಾಂಟ್ಸ್ ಹಾಕಿದ್ರೆ ಅದು ನಿಮ್ ಕಾಲ್ನ ಫುಲ್ ಕವರ್ ಮಾಡಿ ನೀವ್ ಇನ್ನೂ ಕುಳ್ಳ ಕಾಣಿಸ್ತೀರಾ. ಅದೇ ನೀವು ನೋ ಬ್ರೇಕ್ ಫಿಟ್ ಪ್ಯಾಂಟ್ ಹಾಕಿದ್ರೆ ಅದು ನಿಮ್ ಲೆಗ್ಸ್ ನ ಲಾಂಗ್ ಆಗಿ ತೋರಿಸುತ್ತೆ, ಮತ್ತೆ ನಿಮ್ ಬಾಡಿನ ಪ್ರಪೋರ್ಷನೇಟ್ ಆಗಿ ತೋರಿಸಿ ನಿಮ್ನ ಇನ್ನೂ ಉದ್ದ ಕಾಣಿಸಂಗ್ ಮಾಡುತ್ತೆ. ಆನ್ the other hand, ನೀವು ಫೈವ್ ಸೆವೆನ್ ಹೈಟ್ ಅಲ್ಲಿ ಫ್ಯಾಟ್ ಅಥವಾ ಬಲ್ಕಿ ಆಗಿದ್ರೆ ನಿಮ್ಗೆ half break pant is the best fit for you.
ಏನಕ್ಕೆ ಅಂತಂದ್ರೆ ಅದು ನಿಮ್ ಥೈಸ್, ನಿಮ್ ತೊಡೆ ಭಾಗದ ಹತ್ರ ಜಾಸ್ತಿ ಟೈಟ್ ಆಗಿ ಕಾಣಕ್ ಬಿಡಲ್ಲ, ಮತ್ತೆ ನಿಮ್ ಔಟ್ಲೈನ್ಗೆ ಸ್ಮೂತ್ ಫಿನಿಶಿಂಗ್ ಕೊಡುತ್ತೆ. ಇನ್ನು ಗೈಸ್ who are slim ಮತ್ತೆ ನಿಮ್ height around five eight to five ten ಇದ್ರೆ always go for no break. ಏನಕ್ಕೆ ಅಂದ್ರೆ ಈ ನೋ ಬ್ರೇಕ್ ಪ್ಯಾಂಟ್ಸ್ ನಿಮ್ ಥಿನ್ ಲೆಗ್ಸ್ ಅಂದ್ರೆ ಸಣ್ಣ ಲೆಗ್ಸ್ಗೆ ಶೇಪ್ ಕೊಡುತ್ತೆ. ನೀವೇನಾದ್ರೂ ಫುಲ್ ಬ್ರೇಕ್ ಪ್ಯಾಂಟ್ ಚೂಸ್ ಮಾಡಕ್ ಹೋದ್ರೆ ಅದು ನಿಮ್ನ ಇನ್ನೂ ಸಣ್ಣ ಆಗಿ ತೋರಿಸಿ ನಿಮ್ ಔಟ್ ಲೈನ್ಗೆ ಸ್ಮೂತ್ ಫಿನಿಶಿಂಗ್ ಕೊಡಲ್ಲ. ಈ five eight to five ten range ಅಲ್ಲಿ ನೀವೇನಾದ್ರೂ ಬಲ್ಕಿ ಅಥವಾ ಫ್ಯಾಟಿ ಆಗಿದ್ರೆ always go for half break or full break. ಏನಕ್ಕೆ ಅಂತಂದ್ರೆ ನೀವೇನಾದ್ರೂ ನೋ ಬ್ರೇಕ್ ಚೂಸ್ ಮಾಡಿದ್ರೆ ನಿಮ್ ಲೆಗ್ಸ್ ನಾರ್ಮಲಿ ಬಲ್ಕಿ ಇರುತ್ತೆ, ಅದು ನಿಮ್ನ ಇನ್ನೂ ಬಲ್ಕಿ ಆಗಿ ತೋರಿಸಿ ನೋಡ್ದವ್ರಿಗೆ ಅಸಹ್ಯ ಅನ್ಸುತ್ತೆ. Last but not least, slim ಮತ್ತೆ ಫೈವ್ ಇಲೆವೆನ್ ಮೇಲಿರೋರು guys, you can choose half break ಅಥವಾ ನೋ ಬ್ರೇಕ್. ಏನಕ್ಕೆ ಅಂತಂದ್ರೆ ಇವೆರಡು ಫಿಟ್ ಕೂಡ ನಿಮ್ ಅಪ್ಪರ್ ಬಾಡಿ ಮತ್ತೆ ಲೋವರ್ ಬಾಡಿ ಎರಡನ್ನು ಪ್ರಪೋರ್ಷನೇಟ್ ಆಗಿ ತೋರಿಸುತ್ತೆ. ನಿಮ್ ಲಾಂಗ್ ಲೆಗ್ಸ್ ಇದೆ ಅಂತ ಗೊತ್ತಾಗಲ್ಲ. ಈ ಹೈಟ್ ರೇಂಜ್ ಅಲ್ಲಿ ಫ್ಯಾಟ್ ಅಥವಾ ಬಲ್ಕಿ ಇರೋರು always go for half break ಅಥವಾ ಫುಲ್ ಬ್ರೇಕ್. ಗೈಸ್, ಏನಕ್ಕೆ ಅಂತಂದ್ರೆ ನಿಮ್ ಲಾಂಗ್ ಲೆಗ್ಸ್ ಮತ್ತೆ ಬಲ್ಕಿ ಲೆಗ್ಸ್ಗೆ ಹೈಟ್ ಬ್ಯಾಲೆನ್ಸ್ ಆಡ್ ಮಾಡಿ ನಿಮ್ ಬಾಡಿನ ಪ್ರಪೋರ್ಷನೇಟ್ ಆಗಿ ತೋರಿಸುತ್ತೆ, ನಿಮ್ಗೆ ಸ್ಮೂತ್ ಫಿನಿಶಿಂಗ್ ಕೊಡುತ್ತೆ. ನಂಗೆ ಗೊತ್ತು ನೀವು ಪದೇ ಪದೇ ರೀಪ್ಲೇ ಮಾಡಿ ನೋಡಕ್ಕಾಗಲ್ಲ ಅಂತ, ಅದಕ್ಕೆ ನಿಮ್ಗೆ ಈಸಿ ಆಗ್ಲಿ ಅಂತ ನಿಮ್ಗೋಸ್ಕರ ಒಂದ್ ಚೀಟ್ ಶೀಟ್ ರೆಡಿ ಮಾಡಿದೀನಿ. ಅದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ ಮತ್ತೆ ಈ ಪ್ಯಾಂಟ್ ಪ್ರಪೋರ್ಷನ್ಸ್ ನ ಫಾಲೋ ಮಾಡಿ. Boys, right pant depends both on body size and length. ನಾನು ಆಗ್ಲಿಂದ ಹೇಳಿದ ಪಾಯಿಂಟ್ಸ್ ಎಲ್ಲ ನೀವು ಫಾಲೋ ಮಾಡಿದ್ದೆ ಆದ್ರೆ ನೀವು ಉದ್ದ ಇರಿ, ಕುಳ್ಳ ಇರಿ, ದಪ್ಪ ಇರಿ, ಸಣ್ಣ ಇರಿ, ನಿಮ್ ಬಾಡಿಗೆ ಒಂದು ಪ್ರಪೋರ್ಷನೇಟ್ ಲುಕ್ ಕೊಟ್ಟಿ, ಬ್ಯಾಲೆನ್ಸ್ಡ್ ಲುಕ್ ಕೊಟ್ಟಿ, you will look sharp as hell. ನಿಮ್ ಬಾಯ್ಸ್ ಯಾರಾದ್ರೂ ಪ್ಯಾಂಟ್ ಯಾವ ಲೆಂತ್ ಹೊಲ್ಸ್ಕೊಬೇಕು ಅಂತ ತಲೆ ಕೆಡ್ಸ್ಕೊಂಡು ಒದ್ದಾಡ್ತಾ ಇದ್ರೆ ಅವ್ರಿಗೆ ವಿಡಿಯೋ ಶೇರ್ ಮಾಡಿ. Stay sharp, stay stylish guys. See in the next one.